ಮಾನಸ ಕಟ್ಟಡ ಅಂತಿದೆ, ಅದ್ರ ಅಪ್ಗ್ರೇಡೇಷನ್ಗೆ ಏಳು ಕೋಟಿ ಬಿಲ್ ಮಾಡಿದ್ದಾರೆ. ಬರೀ ಕಿಟಕಿ ಬ ಕಿಟಕಿ ಹಾಕಿ ಬಾಗಿಲುಗಳು ಹಾಕೋಕೆ ಈಗ ಎರಡು ವರ್ಷ ಆಗಿದೆ. ಪುನಃ ಇದ್ರ ರಿನೋವೇಷನ್ಗೆ ಮೂವತ್ತು ಲಕ್ಷ ಮತ್ತೆ ರಿಲೀಸ್ ಮಾಡವ್ರೆ. ಇವರೇ ಉದ್ಘಾಟನೆ ಮಾಡಿರೋ ಡೇ ಕೇರ್ ಸೆಂಟರ್ ಇದು. ಇದು ಸುಮ್ಮನೆ ರಿನೋವೇಷನ್ಗಳ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಮಾತ್ರ ಮೂವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಫೀಸ್ ಕಟ್ಟಬೇಕು ಅಡ್ಮಿಷನ್ಗೆ. ಈ ಬಿಲ್ಡಿಂಗ್ಗಳಿಗೆ ಬಲ್ಬ್ಗಳು ಹಾಕೋಕ್ಕೆ ಒಂಬತ್ತು ಬಿಲ್ಡಿಂಗ್ ಐತೆ. ಈಗ ತೋರ್ಸಿದ್ನಲ್ಲ ನಾನು ಮಂಡ್ಯ ಸೆಂಟ್ರ್ ಬಿಲ್ಡಿಂಗು, ಆ ಥರದ್ದು ಒಂಬತ್ತು ಬಿಲ್ಡಿಂಗ್ ಎರಡು ಕೋಟಿ ರೂಪಾಯಿಗೆ ಬಲ್ಬ್ಗೆ ಎರಡು ಕೋಟಿ ಫಿಕ್ಸ್ ಮಾಡಿದ್ದಾರೆ.
ಬ್ಯಾಗು ನೀವು ಇಲ್ಲೇ ಇಲ್ಲೇ ಮಾರ್ಕೆಟಲ್ಲಿ ಹೋಗಿ ವಿಚಾರ ಮಾಡಿದ್ರೆ ಗೊತ್ತಾಗುತ್ತೆ. ಇದಕ್ಕೆ ವಿತ್ ಪ್ರಿಂಟ್ ಮೇಲ್ಗಡೆ ಏನು ಪ್ರಿಂಟ್ ಹಾಕಿರಲ್ಲ, ಇದ್ರ ಇದೆಲ್ಲ ಸೇರಿದ್ರು ಕೂಡ ಮೂವತ್ತು ರೂಪಾಯಿ ಮೇಲೆ ಹೋಗಲ್ಲ ಇದು ಬ್ಯಾಗ್. ಇಂಥ ಒಂದು ಬ್ಯಾಗ್ಗೆ ಇವರು ನೂರಿಪ್ಪತ್ತು ರೂಪಾಯಿ ಫಿಕ್ಸ್ ಮಾಡ್ತಾರೆ. ಅಲ್ಲ, ಐವತ್ತು ಸಾವಿರ ಬ್ಯಾಗ್ ಪರ್ಚೇಸ್ ಮಾಡ್ತಾರೆ ಇವನು. ಎಷ್ಟು ಲಕ್ಷ ಲೂಟಿ ಆಯಿತು ಇದೊಂದು ಬ್ಯಾಗಲ್ಲಿ, ಜಸ್ಟ್ ಬ್ಯಾಗಲ್ಲಿ. ನಾಲ್ಕು ನಿಮಿಷ ವೀಡಿಯೋ ಸೇಮ್ ಎಲ್ಲ ಬಿಲ್ಡಿಂಗ್ಗಳು ಕವರ್ ಮಾಡಿದ್ದಾರೆ ಅಷ್ಟೇ ಡ್ರೋನಲ್ಲಿ. ನೀವು ಯಾವುದೇ ಒಂದು ವೀಡಿಯೋಗ್ರಫಿ ಮಾಡುವಂಥ ಒಂದು ಸಂಸ್ಥೆಗೆ ಕೊಟ್ಟರೆ ಅವ್ನು ಮೂವತ್ತು ಸಾವಿರ ನಲ್ವತ್ತು ಸಾವಿರದಲ್ಲಿ ಮಾಡಿಕೊಡ್ತಾರೆ. ಅಂಥದ್ದೊಂದು ವೀಡಿಯೋಗೆ ಇವರು ಇಪ್ಪತ್ತಾರು ಲಕ್ಷ ಕೊಟ್ಟಿದ್ದಾರೆ.
Mysuru ಇನ K S O ಯುನಲ್ಲಿ ಬಹುಕೋಟಿ ವೆಚ್ಚದ ಹಗರಣ ಆಗ್ತಿದೆ ಅಂತ ಕಾನೂನು ವಿದ್ಯಾರ್ಥಿಯೊಬ್ಬರು Mysuru ಇನ ಪತ್ರಕರ್ತರ ಭವನದಲ್ಲಿ ಆರೋಪವೊಂದನ್ನು ಮಾಡಿದ್ದಾರೆ. ನನ್ನೊಟ್ಟಿಗೆ ಈ ಆರೋಪದ ಬಗ್ಗೆ ವಿವರವಾಗಿ ತಿಳಿಸೋದಿಕ್ಕೆ ನನ್ನೊಟ್ಟಿಗೆ ಇದ್ದಾರೆ ಪುಟ್ಟಸ್ವಾಮಿ ಗೌಡ್ರು ಅಂತ ಹೇಳಿ. ಅವ್ರನ್ನ ಮಾತಾಡ್ಸೋಣ, ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಕಾನೂನು ವ್ಯಕ್ತಿ, ಕಾನೂನು ವಿದ್ಯಾರ್ಥಿಯವರು, ಅವ್ರನ್ನ ಈ ಪ್ರಶ್ನೆನ ಕೇಳ್ತಾ ಹೋಗೋಣ. ಯಾಕೆ, ಏನು, ಯಾವ ವಿಚಾರಕ್ಕೋಸ್ಕರ ಈ ರೀತಿ ಆರೋಪ ಮಾಡ್ತಾ ಇದ್ದೀರಾ, ಎಷ್ಟು ಕೋಟಿ ಹಗರಣ ಆಗಿದೆ, ಯಾವ ಯಾವ ರೀತಿ ಹಗರಣ ಆಗಿದೆ ಅಂತ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಸರ್, ಮೊದಲನೇದಾಗಿ ಆರೋಪ ಮಾಡೋದಕ್ಕೆ ಮುಖ್ಯ ಉದ್ದೇಶ ಏನು ಅಂತ ಕೆ ಎಸ್ ಒಗೆ?
ಮುಖ್ಯ ಉದ್ದೇಶ ಏನಿಲ್ಲ ನೋಡಿ, ಒಬ್ಬ ವಿದ್ಯಾರ್ಥಿಗಳ ಹತ್ರ ಇವರು ಅಡ್ಮಿಷನ್ ಫೀಸು ಅಂತ ತುಂಬ ದುಡ್ಡು ಕಲೆಕ್ಟ್ ಮಾಡ್ತಾರೆ. ಮತ್ತು ಈಗ ನೋಡಿ, ಕಾನ್ವೊಕೇಶನ್ ನಡೆಸೋಕ್ಕೆ ಒಂದೂವರೆ ಸಾವಿರ ರೂಪಾಯಿ ಪರ್ ಸ್ಟೂಡೆಂಟ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇವ್ರು ನೋಡಿದ್ರೆ ನೂರಾರು ಕೋಟಿ ರೂಪಾಯಿನ ನುಂಗಿ ನೀರು ಕುಡಿತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ತೋರಿಸ್ತೀನಿ ಇದೊಂದು.
ಈಗ ಓಕೆ, ನೀವು ಹೇಳ್ತಿದ್ದೀರಾ ನೂರಾರು ಕೋಟಿ ಹಣವನ್ನು ನುಂಗಿ ನೀರು ಕುಡಿತಾ ಇದ್ದಾರೆ ಅಂತ. ಪತ್ರಿಕಾಗೋಷ್ಠಿಲೂ ಕೂಡ ನೀವು ಅನೇಕ ವಿಚಾರಗಳನ್ನ ಸಾಕ್ಷಿ ಸಮೇತ ತೋರಿಸೋದ್ರ ಮುಖಾಂತರ ಹೇಳ್ತಾ ಹೋದ್ರಿ. ಇಷ್ಟು ಕೋಟಿ ಹಗರಣ ಯಾವ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದಾರೆ? ಕೇವಲ ಹಣ ಪಡೆಯೋದಕ್ಕೋಸ್ಕರನಾ ಅಥವಾ ವಿದ್ಯಾರ್ಥಿಗಳನ್ನ ಸುಲಿಗೆ ಮಾಡ್ತಾ ಇದ್ದಾರಾ, ಹೇಗೆ?
ಸರ್ ಏನಿಲ್ಲ, ಇದ್ರ ಒಂದೇ ಉದ್ದೇಶ, ಮೋಟಿವ್ ಇವ್ರದ್ದೆಲ್ಲ ದುಡ್ಡು ಮಾಡಬೇಕು ಅನ್ನೋದಷ್ಟೇ. ನೋಡಿ, ಇದೊಂದು ಬ್ಯಾಗು ನೀವು ಇಲ್ಲೇ ಇಲ್ಲೇ ಮಾರ್ಕೆಟಲ್ಲಿ ಹೋಗಿ ವಿಚಾರ ಮಾಡಿದ್ರೆ ಗೊತ್ತಾಗುತ್ತೆ. ಇದಕ್ಕೆ ವಿತ್ ಪ್ರಿಂಟ್ ಮೇಲ್ಗಡೆ ಏನು ಪ್ರಿಂಟ್ ಹಾಕಿರಲ್ಲ, ಇದ್ರ ಇದೆಲ್ಲ ಸೇರಿದ್ರು ಕೂಡ ಮೂವತ್ತು ರೂಪಾಯಿ ಮೇಲೆ ಹೋಗಲ್ಲ ಇದು ಬ್ಯಾಗ್. ಇಂಥ ಒಂದು ಬ್ಯಾಗ್ಗೆ ಇವರು ನೂರಿಪ್ಪತ್ತು ರೂಪಾಯಿ ಫಿಕ್ಸ್ ಮಾಡ್ತಾರೆ. ಈ ಬ್ಯಾಗ್ಗಳನ್ನ ಈಗ ಒಂದು ಒಂದೊಂದು ಸಲ ಐವತ್ತು ಸಾವಿರ ಬ್ಯಾಗ್ ಪರ್ಚೇಸ್ ಮಾಡ್ತಾರೆ ಇವನು. ಎಷ್ಟು ಲಕ್ಷ ಲೂಟಿ ಆಯಿತು ಇದೊಂದು ಬ್ಯಾಗಲ್ಲಿ, ಜಸ್ಟ್ ಬ್ಯಾಗಲ್ಲಿ, ಜಸ್ಟ್ ಒಂದು ಬ್ಯಾಗಲ್ಲೇ ಎಷ್ಟು ಮಾಡಬೇಕಿದ್ರೆ ಇನ್ನು ಎಂಟೈರ್ ನಾನು ಪ್ರಸ್ತಾಪ ಮಾಡೋಂಥ ಅಷ್ಟು ವಿಚಾರಗಳು ಎಷ್ಟು ಕೋಟ್ಯಾಂತರ ರೂಪಾಯಿ ಹಗರಣಗಳಾಗೈತೆ. ಇದಿಷ್ಟೇ ಅಲ್ಲ, ಒಂದು ಡಿಜಿಟಲ್ ಅಕಾಡೆಮಿಕ್ ಪ್ಲಾಟ್ಫಾರ್ಮ್ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಅಂದರೆ ಸ್ಟೂಡೆಂಟ್ಸ್ಗಳು ಏನೋ ಅಸೈನ್ಮೆಂಟ್ಗಳನ್ನ ಸಬ್ಮಿಟ್ ಮಾಡೋಕ್ಕೆ ಈ ಈ ಪರ್ಪಸಿಂದ ಅದೊಂದು ಐದು ಲಕ್ಷ, ಅದೊಂದು ಬೇಸಿಕ್ ಆ್ಯಂಡ್ರಾಯ್ಡ್ ಅಪ್ಲಿಕೇಶನ್ ಒಂದು ಐದು ಲಕ್ಷ ರೂಪಾಯಿ ಕೊಟ್ಟು ಒಬ್ಬ ಎಂಜಿನಿಯರಿಂಗ್ ಸ್ಟೂಡೆಂಟ್ಗೆ ಕೊಟ್ಟರು ಕೂಡ ಅಂತ ಅಂಥ ಒಂದು ಬೆನ್ ಬೇಸಿಕ್ ಆ್ಯಂಡ್ರಾಯ್ಡ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿಕೊಡ್ತಾರೆ. ಅಂಥ ಒಂದು ಅಪ್ಲಿಕೇಶನ್ಗೆ ಒಂದು ಐದು ಲಕ್ಷ ರೂಪಾಯಿ ಕೊಟ್ಟು ಯೂನಿವರ್ಸಿಟಿನೇ ಮಾಡಿಸಿ ನಡೆಸ್ಬೋದಿತ್ತು. ಆದರೆ ಇವ್ರೇನು ಮಾಡಿದ್ದಾರೆ, ಇಲ್ಲಿಗಲ್ಲಾಗಿ ಮನಿ ಟ್ರಾನ್ಸ್ಫರ್ ಮಾಡ್ಕೊಂಡು ಮಾಡ್ಕೊಳ್ಳೋಕ್ಕೋಸ್ಕರ ಯಾವುದೋ ಒಂದು ಸಂಸ್ಥೆ ಜೊತೆ ಒಪ್ಪಂದ ಮಾಡ್ಕೊಂಡು ಎಜು ಈಸಿ ಡಾ ಮೈ ಸ್ಮಾರ್ಟ್ ಶಾಲಾ ಅಂತ ಅಂದ್ಬಿಟ್ಟು ಒಂದಿದೆ, ಅದ್ರ ಜೊತೆ ಒಪ್ಪಂದ ಮಾಡಿಕೊಂಡು ಪರ್ ಸ್ಟೂಡೆಂಟ್ ಇನ್ನೂರೈವತ್ತು ರೂಪಾಯಿ ಪ್ಲಸ್ ಜಿ ಎಸ್ ಟಿ ಅಂದರೆ ಇನ್ನೂರ ಎಂಬತ್ತೇಳು ರೂಪಾಯಿನ ಪರ್ ಸ್ಟೂಡೆಂಟ್ಗೆ ಇವರು ಪೇ ಮಾಡ್ತಾಯಿದ್ದಾರೆ. ಅಂದರೆ ಇದು ಇನ್ನೂರ ಎಂಬತ್ತೇಳು ರೂಪಾಯಿ ಚಿಕ್ಕ ಅಮೌಂಟ್ ಅಂತ ಅನಿಸುತ್ತೆ, ಬಟ್ ಒಟ್ಟಾರೆ ವಿದ್ಯಾರ್ಥಿಗಳನ್ನ ಕೌಂಟ್ ಮಾಡಿದಾಗ ಒನ್ ಪಾಯಿಂಟ್ ಏಯ್ಟ್ ಕ್ರೋರ್ ಆಗುತ್ತೆ ಒಂದು ಅಡ್ಮಿಷನ್ಗೆ. ಅಂದರೆ ಪ್ರತಿ ಸಲ ಅಡ್ಮಿಷನ್ ಆದಾಗಲೂ ಕೂಡ ಅಷ್ಟು ದುಡ್ಡು ಒಂದು ಬೇರೆ ಸಂಸ್ಥೆಗೆ ಹೋಯ್ತೈತೆ. ಬರೀ ಐದು ಲಕ್ಷ ರೂಪಾಯಿಲಿ ಖರ್ಚಾಗ್ತಿದ್ದಂಥ ಒಂದು ಇದು ಒಂದು ಒಂದು ವ್ಯವಸ್ಥೆನ ಇವರು ಎರಡು ಕೋಟಿ ಪ ಪರ್ ಅಡ್ಮಿಷನ್ಗೆ ಯಾಕೆ ಮಾಡ್ತಾಯಿದ್ದಾರೆ ಅಂತಲೇ ಗೊತ್ತಾಯ್ತಿಲ್ಲ. ಆದರೆ ಒಂದೇ ಉದ್ದೇಶ, ಇನ್ನೇನಿಲ್ಲ, ದುಡ್ಡು ಮಾಡೋದಷ್ಟೇ.
ಈಗ ಸರ್ ಓಕೆ, ಈಗ ನೀವು ಹೇಳ್ತಿದ್ದೀರಾ, ಈಗ ಲಿಖಿತ ದಾಖಲೆಗಳನ್ನು ಕೆಲವು ದಾಖಲೆಗಳನ್ನ ತೋರಿಸಿದ್ರಿ, ಆದರೆ ನೀವು ನೇರವಾಗಿ ಹೋಗಿ ಕೆ ಎಸ್ ಒ ಯುನಲ್ಲಿ ನಡೀತಾ ಇರೋದು ಏನಾದರೂ ನಿಮ್ಮ ಕಣ್ಣಾರೆ ನೋಡಿದ್ದೀರಾ ಅಂತ, ನೇರವಾಗಿ ನೋಡುವಂಥ ಕೆಲಸ ಏನಾದರೂ ಆಗಿದೆಯಾ?
ಖಂಡಿತವಾಗ್ಲೂ ನೋಡಿದ್ದೀವಿ, ಅಲ್ಲಿ ಏನೇನು ಅಕ್ರಮ ಆಯ್ತೈತೆ ಅಂತೆಲ್ಲ ನೋಡಿ ಅದ್ರ ಫೋಟೋಗ್ರಫಿನೂ ನಾನು ನಿಮ್ಗೆ ಮಾಧ್ಯಮದಲ್ಲಿ ತೋರಿಸಿದ್ದೀನಿ, ಏನೇನೆಲ್ಲ ನಡೀತಾ ಇದೆ ಅಂತೇಳಿ. ಸೊ ನಮ್ಮದು ಒಂದೇ ಆಗ್ರಹ, ಅದಷ್ಟೇ ಅಲ್ಲ, ಈ ಒಂದು ಕನ್ಸ್ಟ್ರಕ್ಷನ್ನು ಈಗ ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಬಿಲ್ಡಿಂಗ್ನ ರಿನೋವೇಷನ್ ಎಷ್ಟರಲ್ಲಿ ಹೆಸರಲ್ಲಿ ಒಂದು ಬಿಲ್ಡಿಂಗ್ಗೆ ಏಳು ಕೋಟಿ ಖರ್ಚು ಮಾಡಿದ್ದಾರೆ. ರಿನೋವೇಷನ್ಗೆ ಜಸ್ಟು ಕಿಟಕಿಗಳಾಕಿ ಬಾಗಿಲುಗಳಾಕಿ ಅದಕ್ಕೆ ಏಳು ಕೋಟಿ ಅಂತಂದರೆ ಯಾವ ರೀತಿ?
ಈಗ ಅಂದರೆ
ಮತ್ತು ನಿಮಗೆ ಒಂದು ತೋರಿಸ್ತೆ ನಾನು, ಒಂದು ಡ್ರೋನ್ ಶೂಟ್ ಮಾಡಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿ ಬಿಲ್ಡಿಂಗ್ನ ಒಂದು ಡ್ರೋನಲ್ಲಿ ಶೂಟ್ ಮಾಡಿ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗಲ್ಲ ಅದನ್ನು ಶೂಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ. ಅಂಥದ್ದೊಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಇವರು ಬರೀ Mysuru ಕ್ಯಾಂಪಸ್ದು ಇಪ್ಪತ್ತಾರು ಲಕ್ಷ ಪೇ ಮಾಡಿದ್ದಾರೆ Mysuru ಕ್ಯಾಂಪಸ್ದು.
ಅಂದರೆ ಒಂದು ಡ್ರೋನ್ ವಿಡಿಯೋಗೆ ಎಷ್ಟು ಸೆಕೆಂಡ್ ಇದೆ ವಿಡಿಯೋ ಅನ್ನೋದು?
ಆ ವಿಡಿಯೋ ನಾಲ್ಕು ನಿಮಿಷ ಇದೆ, ನಾಲ್ಕು ನಿಮಿಷ ವೀಡಿಯೋ ಸೇಮ್ ಎಲ್ಲ ಬಿಲ್ಡಿಂಗ್ಗಳು ಕವರ್ ಮಾಡಿದ್ದಾರೆ ಅಷ್ಟೇ ಡ್ರೋನಲ್ಲಿ. ನೀವು ಯಾವುದೇ ಒಂದು ವೀಡಿಯೋಗ್ರಫಿ ಮಾಡುವಂಥ ಒಂದು ಸಂಸ್ಥೆಗೆ ಕೊಟ್ಟರೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರದಲ್ಲಿ ಮಾಡಿಕೊಡ್ತಾರೆ. ಅಂಥದ್ದೊಂದು ವೀಡಿಯೋಗೆ ಇವರು ಇಪ್ಪತ್ತಾರು ಲಕ್ಷ ಕೊಟ್ಟಿದ್ದಾರೆ. ಮಂಡ್ಯ ರೀಜನಲ್ ಸೆಂಟ್ರಲ್ಲಿ ಇರೋದು ಒಂದೇ ಬಿಲ್ಡಿಂಗು, ಅದೊಂದು ಬಿಲ್ಡಿಂಗ್ನ ಶೂಟ್ ಮಾಡ್ತೀನಿ ಅಂದರೆ ಐದು ಸಾವಿರಕ್ಕೂ ಐದು ಸಾವಿರ ರೂಪಾಯಿ ಕೊಟ್ಟರೆ ಶೂಟ್ ಮಾಡಿಕೊಡ್ತಾರೆ. ಅದಕ್ಕೆ ಇವರು ಐದೂವರೆ ಲಕ್ಷ ಬಿಲ್ ಮಾಡಿದ್ದಾರೆ. ಹಗರಣಗಳು ಯಾವ ಹಂತದಲ್ಲಿದೆ ಇದು ಸರ್ಕಾರ? ನಾನು ಎಜುಕೇಷನ್ ಮಿನಿಸ್ಟ್ರಿಗೆ ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಇಷ್ಟೆಲ್ಲ ನಡೀತಾ ಇರೋದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ಒಂದು ಬಂದಿಲ್ಲ ಅಂದರೆ ನಿಮಗೆ ನಿಮ್ಮ ಇಲಾಖೆಯಲ್ಲಿ ಏನು ನಡೀತೈತೆ ಅದೇ ಗೊತ್ತಿಲ್ಲ ಅಂತಂದರೆ ಮೊದಲು ನೀವು ರಾಜೀನಾಮೆ ಕೊಡಿ, ಅಥವಾ ಗೊತ್ತಿದ್ದು ನೀವು ಸುಮ್ಮನೆ ಇದ್ದೀರಾ ಅಂದರೆ ಆ ಕಾರಣಕ್ಕಾದರೂ ರಾಜೀನಾಮೆ ಕೊಡಿ, ಇಲ್ಲಾಂದರೆ ಆ್ಯಕ್ಷನ್ ತೊಗೊಳ್ಳಿ. ಇಷ್ಟೇ ನಮ್ಮ ಮನವಿ.
ಈಗ ಕೆ ಎಸ್ ಒ ಯುಲಿರುವಂಥ ಅನೇಕ ನೂತನ ಕಟ್ಟಡಗಳೇನಿದೆ ಅದು ಕೂಡ ದುರಸ್ತಿಲಿದೆ ಅನ್ನೋ ಕೆಲವು ಫೋಟೋಗಳನ್ನ ತೋರಿಸಿದ್ರಿ, ಅದು ಹೇಗೆ ಅಂತ?
ಸರ್ ನೋಡಿ, ಇದೇ ವೈಸ್ ಚಾನ್ಸಲರ್ ಉದ್ಘಾಟನೆ ಮಾಡಿರುವಂಥ ಡೇ ಕೇರ್ ಸೆಂಟ್ರ್ ಇದೆಲ್ಲ ನಿಮ್ಗೆ ಫೋಟೋಗಳು ತೋರಿಸ್ದೆ. ಎರಡು ವರ್ಷ ಆಗಿಲ್ಲ, ಮತ್ತೆ ಇವರು ಅದ್ರ ರಿನೋವೇಷನ್ಗೆ ಮತ್ತೆ ಮೂವತ್ತು ಲಕ್ಷ ಅಮೌಂಟ್ ರಿಲೀಸ್ ಮಾಡ್ತಾರೆ. ಎರಡು ವರ್ಷಕ್ಕೆ ಅದು ರಿನೋವೇಷನ್ಗೆ ಬರುತ್ತೆ ಅಂದರೆ ಅದರ ಅರ್ಥ ಏನು, ಅದರ ಕಾಮಗಾರಿ ಯಾವ ಲೆವೆಲ್ಗೆ ನಡೆದಿರ್ಬೋದು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. ಮತ್ತು ಬೆಡ್ಗಳು ಏನೋ ಗೆಸ್ಟ್ ಹೌಸ್ಗಳಿಗೆ ಬೆಡ್ಡು ಮತ್ತು ದಿಮ್ಗಳು ಹಾಕ್ತೀವಿ ಅಂತ ಹದಿನೈದು ಲಕ್ಷ ಬಿಲ್ ಮಾಡಿದ್ದಾರೆ. ಇರೋದೇ ಮೂವತ್ತು ರೂಮು, ಏನು ಒಂದೊಂದು ಬೆಡ್ಗೆ ಐವತ್ತು ಸಾವಿರ ರೂಪಾಯಿ ಪೇ ಮಾಡೋರು ಇವರು. ಸೊ ಈಗ ಈಗ ನೋಡಿ, ಡೆಸ್ಕ್ಟಾಪ್ಗಳು ನಲ್ವತ್ತು ಸಾವಿರ ರೂಪಾಯಿಗೆ ಡೆಸ್ ಸಿಗೋ ಡೆಸ್ಕ್ಟಾಪ್ಗಳಿಗೆ ಒಂದೊಂದು ಲಕ್ಷ ಬಿಲ್ ಮಾಡಿದ್ದಾರೆ.
ಅಂದರೆ ಹೈ ಕ್ವಾಲಿಟಿ ಏನಾದರೂ ಇದೆಯಾ ಆ ರೀತಿ ಕ್ವಾಲಿಟಿ ವೈಸ್?
ಏನಿಲ್ಲ, ಸೇಮ್ ಸ್ಪೆಸಿಫಿಕೇಷನ್ ಕೂಡ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಅದೇ ಸ್ಪೆಸಿಫಿಕೇಷನ್ನು ನೀವು ಇವತ್ತು ಗೂಗಲಲ್ಲಿ, ಫ್ಲಿಪ್ಕಾರ್ಟಲ್ಲಿ, ಅಮೆಜಾನಲ್ಲೋ ಟೈಪ್ ಮಾಡೋರು ಬರುತ್ತೆ.
ನಲ್ವತ್ತೈದು ಸಾವಿರ ರೂಪಾಯಿ ಆಗುತ್ತಷ್ಟೇ. ಅಂಥವಕ್ಕೆಲ್ಲ ಒಂದೊಂದು ಲಕ್ಷ ಬಿಲ್ ಮಾಡಿದ್ದಾರೆ ಇವರು. ಅಲ್ಲಿರೋ ಏನಂದರೆ ಅಲ್ಲಿರೋ ಬಿ ಒ ಎಮ್ ಮೆಂಬರ್ಗಳೇ ಇದ್ರ ಬಗ್ಗೆ ಕೇಳ್ತಾ ಇಲ್ಲ. ಯಾಕೆ ಕೇಳ್ತಾ ಇಲ್ಲ ಅಂದ್ರೆ ನಮ್ಗೊಂದು ಈಗ ಪಬ್ಲಿಕ್ಗೆ ಒಂದು ಕಾಮನಾಗಿ ಅನಿಸುತ್ತೆ, ಇವರು ಎಲ್ಲರೂ ಕೂಡ ಬಿ ಒ ಎಮ್ ಮೆಂಬರ್ಗಳು ಕೂಡ ಅಲ್ಲಿ ಈ ಲೂಟಿಲಿ ಪಾಲುದಾರರಾಗವ್ರೆ ಅಂತ ಅನಿಸುತ್ತೆ ಕಾಮನಾಗಿ ಅಂತವ್ರಿಗೂ. ಇದು ಇಷ್ಟೆಲ್ಲ ನಡಿಬೇಕಾದ್ರೆ ಅವ್ರು ಕೇಳಲ್ಲ ಅಂದರೆ ಅದರ ಅರ್ಥ ಏನು?
ಈಗ ನಿಮಗೆ ಯಾರಾದರೂ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಯಾರಾದರೂ ಕಂಪ್ಲೇಂಟ್ ಮಾಡೋದು ಈ ಥರ ಆಗ್ತಿದೆ ಅಂತ ಏನಾದ್ರು ಮಾಹಿತಿ ಕೊಟ್ಟಿದ್ದಾರೆ ಹೇಗೆ?
ಇಲ್ಲ ಇಲ್ಲ, ನನಗೆ ಸ್ಟೂಡೆಂಟ್ಸ್ಗಳು ಕಂಪ್ಲೇಂಟ್ ಮಾಡೋದಕ್ಕಿಂತ ನಾನೇ ಓನ್ ಎಕ್ಸ್ಪೀರಿಯೆನ್ಸು. ನಾನು ಎಮ್ ಎಸ್ ಡಬ್ಲ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ದುಡ್ಡು ಶಾರ್ಟೇಜ್ ಆಗಿ ಅಡ್ಮಿಷನ್ ತೊಗೊಳಕ್ಕಾಗಲಿಲ್ಲ ಆ ಟೈಮಲ್ಲಿ. ಯಾಕಂದರೆ ಇವ್ರದ್ದು ಇಪ್ಪತ್ತ ಎಷ್ಟೋ ಇಪ್ಪತ್ತು ಸಾವಿರ ಪ್ಲಸ್ ಇದೆ ಫೀಸು. ನೀವು ಹದಿನೈದು ಹತ್ತು ಸಾವಿರ ಕೊಡಿ ಅಡ್ಮಿಷನ್ನು, ಇಷ್ಟೊಂದು ಲೂಟಿ ಮಾಡ್ತಾ ಇದ್ದೀರಲ್ಲ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಹತ್ತು ಸಾವಿರ ರೂಪಾಯಿ ಕೊಡಿ. ಈ ಕಾನ್ವೊಕೇಶನ್ಗೆ ಒಂದೂವರೆ ಸಾವಿರ ಏನು ಕಟ್ಟಬೇಕು ವಿದ್ಯಾರ್ಥಿಗಳು? ಒಂದೂವರೆ ಸಾವಿರ ರೂಪಾಯಿ ಕಟ್ಟೋ ಅವಶ್ಯಕತೆ ಏನಿದೆ ಕಾನ್ವೊಕೇಶನ್ ಫೀಸು? ನೀವು ಕೊಡೋ ಇಪ್ಪತ್ತು ರೂಪಾಯಿದೊಂದು ಸರ್ಟಿಫಿಕೇಟ್ಗೆ ಒಂದೂವರೆ ಸಾವಿರ ಏನಕ್ಕೆ ಪೇ ಮಾಡಬೇಕು? ಸೊ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ರೀತಿಲಿ ಕೆಲಸ ಮಾಡಿ ಅನ್ನೋದಷ್ಟೇ ನಮ್ಮ ಕಳಕಳಿ ಅಷ್ಟೇ.
ಈಗ ಸರ್, ಈಗ ನೀವು ಇಷ್ಟೊಂದು ಆರೋಪ ಮಾಡ್ತಿದ್ದೀರಾ, ಓಕೆ, ಯಾರ್ಯಾರೆಲ್ಲ ಭಾಗಿಯಾಗಿದ್ದಾರೆ ಕೆ ಎಸ್ ಒ ಇಲ್ಲಿ ಈ ರೀತಿ ಹಗರಣಗಳಲ್ಲಿ? ಶಿಕ್ಷಕರು ಅಂದರೆ ಪ ಪ್ರಾಧ್ಯಾಪಕರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರಾ ಹೇಗೆ ಅಂತ?
ಸರ್, ಪ್ರಾಧ್ಯಾಪಕರು ಅವರೆಲ್ಲರೂ ಭಾಗಿಯಾಗಿರೋದು ಸಾಧ್ಯತೆ ಕಡಿಮೆ. ಇದರಲ್ಲಿ ಮೇಯ್ನಾಗಿ vice chancellor, registrar, finance officer ಮತ್ತು ಬಿ ಒ ಎಮ್ ಮೆಂ ಮೆಂಬರ್ಗಳು, ಇವರು ಸಹ ಬಿ ಒ ಎಮ್ ಮೆಂಬರ್ಗಳ ಸಹಕಾರ ಇಲ್ಲದೇ ಇಷ್ಟೆಲ್ಲ ನಡೆಯೋಕ್ಕೆ ಸಾಧ್ಯ ಇದೆಯಾ? ಅವರೇ ಹೇಳ್ಬೇಕು. ಈ ಬಿ ಒ ಎಮ್ ಮೆಂಬರ್ಗಳನ್ನ ಹೋಗಿ ಪ್ರಶ್ನೆ ಮಾಡಿ, ಇಷ್ಟೆಲ್ಲ ನಡೀತಾ ಇದೆಯಲ್ಲ, ನೀವು ಹೆಂಗೆ ಅಪ್ರೂವಲ್ ಕೊಡ್ತಾ ಇದ್ರಿ ಇದಕ್ಕೆಲ್ಲ? ಯಾಕೆ ಫೈನಾನ್ಸ್ ಕಮಿಟಿ ಪ್ರೊಸೀಡಿಂಗ್ಸ್ಗಳನ್ನ ವೆಬ್ಸೈಟಲ್ಲಿ ಹಾಕೋಕ್ಕೆ ನೀವು ನೀವು ಕ್ರಮ ಜರುಗಿಸಿಲ್ಲ, ಕ್ರಮ ತಗೊಂಡಿಲ್ಲ? ಕೇಳಬೇಕು, ಅದಕ್ಕೆ ಉತ್ತರ ಕೊಡಬೇಕಲ್ವಾ ಬಿ ಒ ಎಮ್ ಮೆಂಬರ್ಗಳು ಯಾವ ಕಾರಣಕ್ಕೆ ಮಾಡಿಲ್ಲ ಅಂತ. ಈಗ ಮಿನಿಸ್ಟ್ರಿಗೆ, ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೆ ತಮ್ಮ ಅಧೀನದಲ್ಲಿ ಬರೋವಂಥ ಒಂದು ಯೂನಿವರ್ಸಿಟಿಲಿ ಏನೇ ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ ಅನ್ನೋದೇ ಗೊತ್ತಾಗಿಲ್ಲ ಅಂದರೆ ಇನ್ನೇನಕ್ಕೆ ಮಿನಿಸ್ಟರ್ ಆಗಿರಬೇಕು?
ಅಂದರೆ ಈಗ ಏನು ಕನ್ಸ್ಟ್ರಕ್ಷನಿಂದ ಇರ್ಬೋದು, ಈಗ ಕೆ ಎಸ್ ಒ ಇಲ್ಲಿ ನಡೆಯುವಂಥ ಯಾವುದೇ ಡೆವಲಪ್ಮೆಂಟ್ಗಳಿರ್ಬೋದು, ಇದಕ್ಕೆಲ್ಲದಕ್ಕೂ ಹಣದ ಲೆಕ್ಕಾಚಾರಗಳನ್ನು ಅನ್ನೋದಿರ್ತದೆ. ಎಕನಾಮಿಕಲಿ ಏನೇನೆಲ್ಲ ಪ್ರೋಸೆಸ್ಗಳಾಗ್ತಾ ಇದೆ ಅನ್ನೋ ಲೆಕ್ಕಾಚಾರಗಳು ಇರ್ತದೆ. ಇದೆಲ್ಲ ತಲುಪಿಸುವಂಥ ಅಧಿಕಾರಿಗಳಿಗೆ ತಲುಪಿಸ್ತಿಲ್ವಾ ಅಥವಾ ಸುಳ್ಳು ಲೆಕ್ಕಗಳು ಕೊಡ್ತಾ ಇದ್ದಾರಾ ಹೇಗೆ ಅಂತ?
ಸರ್, ಖಂಡಿತವಾಗ್ಲೂ ಇಲ್ಲಿ ಸುಳ್ಳು ಸುಳ್ಳು ಲೆಕ್ಕನೇ ಕೊಡ್ತಾ ಇರೋದು. ಒಂದಕ್ಕೆ ಈಗ ಒಂದು ಒಂದು ವಸ್ತುಗೆ ಐದು ರೂಪಾಯಿ ಇದ್ರೆ ಇವರು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಹಾಕೋದು. ಯಾರು ಕೇಳಲ್ಲ, ಯಾರು ಕೇಳ್ತಾರೆ ಅಂತ ಯಾರು ಕೇಳಲ್ಲ, ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಸೊ ಇವ್ರ ಇಷ್ಟ ಹೆಂಗೆ ಬಂತು ಹಂಗೆ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಕೇಳ್ತಾ ಇರೋದು, ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನು ಅಂದರೆ, ಇದು ತುಂಬ ಕ್ರೋರ್ಸ್ ಆಫ್ ಮನಿ ಇಲ್ಲಿ ಮಿಸ್ಯೂಸ್ ಆಗಿದೆ. ಲೋಕಾಯುಕ್ತ ತನಿಖೆ ಮೂಲಕ ಏನೇನೆಲ್ಲ ಆಗಿದೆ ಅದಕ್ಕೆ ಅಷ್ಟನ್ನು ಕೂಡ ತನಿಖೆ ಮಾಡಿಸಿ ಅನ್ನೋದಷ್ಟೇ ನಮ್ಮ ಉದ್ದೇಶ, ಇನ್ನೇನು ಬೇರೆ ಏನು.
ಸರ್, ಈಗ ಇನ್ನೊಂದು ಪ್ರಶ್ನೆ ಏನಾಗುತ್ತೆ ಅಂದರೆ, ನೀವೀಗ ನೇರವಾಗಿ ಬಂದು ಹಿಂಗೆ ಮಾಧ್ಯಮದ ಮೂಲಕ ಒತ್ತಡ ಹಾಕೋದ್ರ ಬದಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜೊತೆಗೆ ಈ ಪೊಲೀಸ್ ಇಲಾಖೆಗೆ ಹಿಂಗೆ ನಡೀತಾ ಇದೆ ಅಂತ ಒಂದು ಕಂಪ್ಲೇಂಟ್ ಕೊಡ್ಬೋದಲ್ಲ?
ಖಂಡಿತವಾಗ್ಲೂ ಗವರ್ನರ್ ಆಫೀಸ್ಗೆ ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಹೈಯರ್ ಎಜುಕೇಷನ್ ಇವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೂ ಕೂಡ ಕೊಟ್ಟಿದ್ದೀವಿ, ಸಿ ಎಮ್ ಆಫೀಸ್ಗೇ ಕಂಪ್ಲೇಂಟ್ ಕಳಿಸಿದ್ದೀವಿ. ನೋಡ್ದೆ ಅವರು ಆ್ಯಕ್ಷನ್ ತೊಗೋಬೇಕು ಅನ್ನೋ ಕಾರಣಕ್ಕೇ ನಾವು ಇಷ್ಟು ಮಾಧ್ಯಮಗಳಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾ ಇರೋದು.
ಯಾಕಂದರೆ ಇವತ್ತು ಸರ್ಕಾರಗಳಿಗೆ ಅರ್ಜಿ ಕಳಿಸಿದ್ರೆ ಅರ್ಜಿಗಳು ಏನಾಯ್ತವೆ ಅನ್ನೋದು ಎಲ್ರಿಗೂ ಗೊತ್ತಿದೆ, ಮೂಲೆ ಗುಂಪಾಯ್ತವೆ. ಮಾಧ್ಯಮಗಳು ನಾವು ಕ ತಲುಪಿಸಿದ್ವಿ, ಮತ್ತು ಮಾಧ್ಯಮಗಳು ಅದಕ್ಕೆ ಪ್ರತಿಕ್ರಿಯೆ ಇದು ಮಾಡಿದಾಗ ಪ್ರೆಷರ್ ಆಗ್ದಾಗ ಸಹಜವಾಗಿ ಸರ್ಕಾರದ ಮೇಲೆ ಒತ್ತಡ ಬಿದ್ದೇ ಬೀಳುತ್ತೆ. ಆ ಕಾರಣದಿಂದಾದರೂ ತನಿಖೆ ಎಲ್ಲ ನಡೆಯುತ್ತೆ ಅನ್ನೋದಷ್ಟೇ ನಮ್ಮ ಉದ್ದೇಶ.
ಅಂದರೆ ಈ ಉಸ್ತುವಾರಿ ಸಚಿವರಿಗೆ ಏನಾದರೂ ಇದು ಇದ್ರ ಬಗ್ಗೆ ಅಂದರೆ ಮಾದೇವಪ್ಪ ಅವ್ರಿಗೂ ತಿಳಿಸೋ ಕೆಲಸ ಮಾಡಿದ್ದೀರಾ ಹೇಗೆ?
ಸರ್, ಮಹಾದೇವಪ್ಪ ಅವ್ರಿಗೆ ಅವ್ರ ಇಲಾಖೆಗೆ ಬರಲ್ಲ ಫಸ್ಟ್ ಆಫ್ ಆಲು, ಸೊ ಹಂಗಾಗಿ ಅವ್ರ ಗಮನಕ್ಕೆ ತಂದಿಲ್ಲ. ಬಟ್ ಸ್ ಇಲಾಖಾ ಸಚಿವರು ಯಾರಿದ್ದಾರೆ, ಎಮ್ ಸಿ ಸುಧಾಕರ್ ಅವರು, ಅವ್ರಿಗೆ ಈವನ್ ಲೆಟರು ಕಳಿಸಿದ್ದೀವಿ, ಮೇಲ್ ಕೂಡ ಮೇಲಲ್ಲೂ ಕೂಡ ಏನೇನಾಗಿದೆ ಅನ್ನೋದ್ರ ಬಗ್ಗೆ ತಲುಪಿಸಿದ್ದೀವಿ. ಇದಕ್ಕೂ ಮೀರಿ ಅವ್ರು ಏನು ಆ್ಯಕ್ಷನ್ ತಗೊಂಡಿಲ್ಲ ಅಂದರೆ ಅವರೇ ಒಪ್ಕೊಂಡಂಗೆ ತಾವು ಕೂಡ ಈ ಹಗರಣಗಳಲ್ಲಿ ಭಾಗಿಯಾಗಿದ್ದೀವಿ ಅಂತ ಅವರೇ ಒಪ್ಕೊಂಡಂಗೆ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾನು ರಿಕ್ವೆಸ್ಟ್ ಮಾಡ್ತೀನಿ ಮಾನ್ಯ ಸಚಿವರಿಗೆ, ಇಲಾಖಾ ಸಚಿವರಿಗೆ, ದಯವಿಟ್ಟು ಇಷ್ಟೊಂದು ಹಗರಣಗಳು ನಡೆದಿದೆ, ಯಾರ್ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ ಅಷ್ಟು ಜನ ಮೇಲೆ ಕ್ರಮ ಜರುಗಿಸಿ ನಿಮಗೆ ನಿಮ್ಮ ಇಲಾಖೆಗೆ ಒಂದು ಗೌರವ ಬರುತ್ತೆ, ತಮಗೊಂದು ಹೆಸರು ಬರುತ್ತೆ ಅಂತ ಮನವಿ ಮಾಡ್ತೀನಿ.
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರ, ಆ ಕಂಪ್ಲೇಂಟ್ ಕೊಟ್ಟು ಎಷ್ಟು ದಿನಗಳಾಗಿದೆ ಅಂತ?
ಕಂಪ್ಲೇಂಟ್ ಕೊಟ್ಟು ಒಂದು ವಾರ ಆಗಿರ್ಬೋದು ಅನಿಸುತ್ತೆ. ಮೇಲೆಲ್ಲ ಮಾಡಿದ್ದೀವಿ, ಕ ಎಲ್ಲ ಡೀಟೇಲ್ಸ್ ಎಲ್ಲ ಕಳಿಸಿದ್ದೀವಿ, ಆಗಿದೆ.
ಅಂದರೆ ಅವ್ರು ವಿಚಾರಿಸೋದ್ರ ಮೇಲೆ ಈ ಏನಾಗುತ್ತೆ?
ಹೌದು, ಈ ಈ ಈ ಪ್ರಕರಣ ನಿಂತಿರೋದೇ ಅವ್ರು ಯಾವ ರೀತಿ ಕ್ರಮ ಜರುಗಿಸ್ತಾರೆ, ಯಾವ ರೀತಿ ಆ್ಯಕ್ಷನ್ ತಗೋತಾರೆ ಅನ್ನೋದ್ರ ಮೇಲೆ ನಿಂತಿರುತ್ತೆ. Okay okay sir, thank you.
Thank you thank you. ಇದಿಷ್ಟು ಏನು ಕಾನೂನು ವಿದ್ಯಾರ್ಥಿಯಾಗಿರುವ ಪುಟ್ಟಸ್ವಾಮಿ ಗೌಡರ ಮಾತಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.
ಡೆಸ್ಕ್ಟಾಪ್ ಕಂಪ್ಯೂಟರ್ಗಳು ತ ಪರ್ಚೇಸ್ ಮಾಡಿದ್ದಾರೆ, ನೂರೈವತ್ತು ಡೆಸ್ಕ್ಟಾಪ್ ಕಂಪ್ಯೂಟರ್ಗಳು. ಇದಕ್ಕೆ ತೊಂಬತ್ತಾರು ಸಾವಿರ ರೂಪಾಯಿ ಬಿಲ್ ಮಾಡಿದ್ದಾರೆ. ಇಲ್ಲಿ ಅದ್ರ ಸ್ಪೆಸಿಫಿಕೇಶನ್ಗಳು ಕೂಡ ಮೆನ್ಷನ್ ಮಾಡಿದ್ದಾರೆ, ಯಾವ್ಯಾವ್ದು ಏನೇನು ಸ್ಪೆಸಿಫಿಕೇಶನ್ ಇರ್ತದೆ ಅಲ್ಲ ಡೆಸ್ಕ್ಟಾಪ್ಗಳಲ್ಲಿ ಅಂತ. ಇದೇ ಸ್ಪೆಸಿಫಿಕೇಶನ್ ಇರೋ ಡೆಸ್ಕ್ಟಾಪ್ ಕಂಪ್ಯೂಟರ್ಗಳು ನಲ್ವತ್ತಾರು ಸಾವಿರ ನಲ್ವತ್ತೇಳು ಸಾವಿರ ರೂಪಾಯಿಗೆ ಸಿಗುತ್ತೆ. ತೊಂಬತ್ತಾರು ಸಾವಿರ ತೊಂಬತ್ತೇಳು ತೊಂಬತ್ತಾರು ಸಾವಿರದ ತೊಂಬತ್ತೇಳು ಸಾವಿರ ಬಿಲ್ ಮಾಡಿದ್ದಾರೆ ಇವರು ಒಂದೊಂದು ಡೆಸ್ಕ್ಟಾಪ್ಗಳಿಗೆ. ಆಯ್ತಾ? ಇದಿಷ್ಟೇ ಅಲ್ಲ ಸರ್, ನೋಡಿ ಮಾನಸ ಕಟ್ಟಡ ಅಂತ ಅಂದ್ಬಿಟ್ಟು ಇದೆ Karnataka State Open University building ಒಳಗಡೆ ಮಾನಸ ಕಟ್ಟಡ ಅಂತಿದೆ. ಅದ್ರ ಅಪ್ಗ್ರೇಡೇಷನ್ಗೆ ಏಳು ಕೋಟಿ ಬಿಲ್ ಮಾಡಿದ್ದಾರೆ. ಬರೀ ಕಿಟಕಿ ಬ ಕಿಟಕಿ ಹಾಕಿ ಬಾಗಿಲುಗಳು ಹಾಕೋಕೆ. ಆಲ್ರೆಡಿ ಎಕ್ಸಿಸ್ಟೆಡ್ ಕಟ್ಟಡ ಇದು, ಆಲ್ರೆಡಿ ಹಿಂದೆ ಇದ್ದಂಥ ಕಟ್ಟಡಕ್ಕೆ ಇವರು ಅಪ್ಗ್ರೇಡೇಷನ್ ಹೆಸರಲ್ಲಿ ಬರೀ ಹೊಸ ಕಿಟಕಿ ಬಾಗಿಲುಗಳು ಹಾಕ್ಬಿಟ್ಟು ಏಳು ಕೋಟಿ ರೂಪಾಯಿ ಬಿಲ್ ಮಾಡಿದ್ದಾರೆ. ಇದಕ್ಕೆ ಕಟ್ಬೋದು ಸರ್, ನಾನು ಅದನ್ನೇ ಹೇಳ್ತಾ ಇರೋದು. ಇವ್ರು ಇನ್ನೊಂದೇನು ಮಾಡ್ತಾರೆ ಗೊತ್ತಾ? ನೀವು ಹೇಳ್ತಿರಲ್ವಾ, ಫೈನಾನ್ಸ್ ಕಮಿಟಿ ಪ್ರೊಸೀಡಿಂಗ್ಸು ಮತ್ತೆ ಆನ್ಯುವಲ್ ರಿಪೋರ್ಟ್ಗಳನ್ನ ಅಫಿಷಿಯಲ್ ವೆಬ್ಸೈಟಲ್ಲಿ ಇವರು ಅಪ್ಲೋಡ್ ಮಾಡಬೇಕು. ಈ ವಿಚಾರಗಳೆಲ್ಲ ಹೊರಗಡೆ ಬರ್ತವೆ ಅಂತೇಳಿ ಇವರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಅಪ್ಲೋಡೇ ಮಾಡ್ತಾ ಇಲ್ಲ ಫೈನಾನ್ಸ್ ಕಮಿಟಿ ಪ್ರೊಸೀಡಿಂಗ್ಸ್ಗಳನ್ನ. ಅಲ್ಲಿ ಬಿ ಒ ಎಂ ಮೆಂಬರ್ ಒಬ್ರು ಕೇಳ್ತಾರೆ, ನೀವು ನಮಗೆ ಫೈನಾನ್ಸ್ ಕಮಿಟಿ ಪ್ರೊಸೀಡಿಂಗ್ಸ್ನೇ ಕೊಡಲ್ಲ, ಸುಮ್ಮನೆ ಅಪ್ರೂವಲ್ ಕೊಡಿ ಅಂತ ಕೇಳ್ತಿರಲ್ಲ, ಫೈನಾನ್ಸ್ ಕಮಿಟಿ ಪ್ರೊಸೀಡಿಂಗ್ಸ್ ಕೊಡಿ ಅಂತ. ಅವಾಗ ನೆಕ್ಸ್ಟ್ ತಲುಪಿಸ್ತೀವಿ ನಿಮ್ಗೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಮೀಟಿಂಗಲ್ಲಿ ಅದೇ ಕೇಳ್ತಾರೆ ಅವರು, ತಲುಪಿಸೋರ ಇಲ್ವಾ, ಅದೇನು ವಿಚಾರಗಳೇ ಪ್ರಸ್ತಾಪ ಆಗಲ್ಲ ಬಿ ಒ ಎಂ ಮೀಟಿಂಗ್ ಒಳಗಡೆ. ಯಾಕಂದ್ರೆ ಪ್ರತಿಯೊಂದು ಇನ್ ಡೀಟೇಲ್ ವಿಚಾರಗಳು ಏನ್ ಸರ್ ವೆಬ್ಸ್ ಅಫಿಷಿಯಲ್ ವೆಬ್ಸೈಟಲ್ಲಿ ಹಾಕ್ಬೇಕು. ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ಆದ್ಮೇಲೆ ಅಫಿಷಿಯಲ್ ವೆಬ್ಸೈಟಲ್ಲಿ ಫೈನಾನ್ಸ್ ಫೈನಾನ್ಸ್ ಕಮಿಟಿ ಪ್ರೊಸೀಡಿಂಗ್ಸ್ಗಳೇ ಇಲ್ಲ, ಅಲ್ಲಿ ಸಿಗಲ್ಲ. ಅಪ್ಲೋಡೇ ಮಾಡಿ ಬಿ ಒ ಎಂ ಪ್ರೊಸೀಡಿಂಗ್ಸ್ಗಳು ಅಪ್ಲೋಡ್ ಮಾಡಿದ್ದಾರೆ, ಫೈನಾನ್ಸ್ ಕಮಿಟಿ ಪ್ರೊಸೀಡಿಂಗ್ಸ್ಗಳನ್ನ ಅಪ್ಲೋಡ್ ಮಾಡಿಲ್ಲ.
ನೋಡಿ, ಇದು ಡೇ ಕೇರ್ ಸೆಂಟರ್ ಅಂತೇಳಿ ಯೂನಿವರ್ಸಿಟಿ ಒಳಗಡೆ ಐತೆ ಇದು. ಇದನ್ನ ಈಗಿರೋ ವೈಸ್ ಚಾನ್ಸಲರೇ ಉದ್ಘಾಟನೆ ಮಾಡಿರೋದು. ಯಾಕೆ ಹೆಂಗೆ ಹೇಳ್ತೀನಿ ಅಂತಂದ್ರೆ, ಇಲ್ಲಿ ಅದ್ರದ್ದು ಬೋರ್ಡ್ ಇದೆ, ಉದ್ಘಾಟನಾ ನೇಮೆಲ್ಲ ಹಾಕಿರ್ತಾರಲ್ಲ ಉದ್ಘಾಟನೆ ಮಾಡ್ಬೇಕಾದ್ರೆ, ಯಾರು ಉದ್ಘಾಟನೆ ಮಾಡಿದ್ರೆ ಯಾವಾಗ ಅಂತೇಳಿ. ಇದೇ ವೈಸ್ ಚಾನ್ಸಲರು ಉದ್ಘಾಟನೆ ಮಾಡಿರೋ ಒಂದು ಡೇ ಕೇರ್ ಸೆಂಟರು ಇದ್ರ ಈಗ ಎರಡು ವರ್ಷ ಆಗಿದೆ. ಪುನಃ ಇದ್ರ ರಿನೋವೇಷನ್ಗೆ ಮೂವತ್ತು ಲಕ್ಷ ಮತ್ತೆ ರಿಲೀಸ್ ಮಾಡವ್ರೆ. ಇವರೇ ಉದ್ಘಾಟನೆ ಮಾಡಿರೋ ಡೇ ಕೇರ್ ಸೆಂಟರ್ ಇದು. ಇದು ಎಷ್ಟು ಕಳಪೆಯಾಗಿ ನಿಂತಿದೆ ಅಂದ್ರೆ ನೀವು ಒಳಗಡೆ ಯೂನಿವರ್ಸಿಟಿ ಒಳಗಡೆ ಹೋದ್ರೆ ಗೊತ್ತಾಗುತ್ತೆ ಇದು ಯಾವ ಲೆವೆಲ್ಗೆ ಐತೆ ಇದು ಅಂತ. ಬರೀ ರಿನೋವೇಷನ್ಗಳು, ಸುಮ್ಮನೆ ರಿನೋವೇಷನ್ಗಳ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ರೆ. ವಿದ್ಯಾರ್ಥಿಗಳಿಗೆ ಮಾತ್ರ ಮೂವತ್ತು ಸಾವಿರ, ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರ ಫೀಸ್ ಕಟ್ಟಬೇಕು ಅಡ್ಮಿಷನ್ಗೆ. ನೋಡಿ, ಹಾ ಮತ್ತೆ ಒಂಬತ್ತು ಓನ್ ರೀಜನಲ್ ಸೆಂಟರ್ ಬಿಲ್ಡಿಂಗ್ಗಳೈತೆ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿದು. ಒಂಬತ್ತು ಓನ್ ಬಿಲ್ಡಿಂಗ್ಗಳೈತೆ ಬೇರೆ ಬೇರೆ ಮಂಡ್ಯ, ಬೇರೆ ಬೇರೆ ಕಡೆ. ಈ ಬಿಲ್ಡಿಂಗ್ಗಳಿಗೆ ಬಲ್ಬ್ಗಳು ಹಾಕಕ್ಕೆ ಒಂಬತ್ತು ಬಿಲ್ಡಿಂಗ್ ಐತೆ. ಈಗ ತೋರ್ಸಿದ್ನಲ್ಲ ನಾನು ಮಂಡ್ಯ ಸೆಂಟ್ರ್ ಬಿಲ್ಡಿಂಗ್, ಆ ಥರದ್ದು ಒಂಬತ್ತು ಬಿಲ್ಡಿಂಗ್ ಎರಡು ಕೋಟಿ ರೂಪಾಯಿಗೆ ಬಲ್ಬ್ಗೆ ಎರಡು ಕೋಟಿ ಫಿಕ್ಸ್ ಮಾಡಿದ್ದಾರೆ ಎಲ್ ಇ ಡಿ ಬಲ್ಬ್ಗಳು ಹಾಕಕ್ಕೆ ಎರಡು ಕೋಟಿ. ಮಂಡ್ಯ ಒಂದೇ ಅಲ್ಲ, ಇದು ಮಂಡ್ಯ ಥರದ್ದು ಈ ಥರದ ಬಿಲ್ಡಿಂಗ್ಗಳು, ಮಂಡ್ಯ ಥರ ರೀಜನಲ್ ಸೆಂಟರ್ಗಳು ಒಂಬತ್ತು ಸ್ವಂತ ಕಟ್ಟಡಗಳಿಗೆ ಸ್ವಂತ ಕಟ್ಟಡಗಳೈತೆ ಕೆ ಎಸ್ ಒ ಇದು ಬೇರೆ ಬೇರೆ ಕಡೆ. ಇವುಗಳಿಗೆ ಎಲ್ ಇ ಡಿ ಬಲ್ಬ್ ಹಾಕೋಕೆ ಎರಡು ಕೋಟಿ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ, ಎಸ್ಟಿಮೇಟ್ ಮಾಡಿದ್ದಾರೆ ಇವರು.
ಮಂಡ್ಯದ ರೀಜನಲ್ ಸೆಂಟರ್
ಮಂಡ್ಯದಲ್ಲೂ ಐತೆ ರೀಜನಲ್ ಸೆಂಟರ್, ಅದ್ರದ್ದೇ ಇದು ಫೋಟೋ. ಕೆಲವೊಂದು ಫೋಟೋಗಳು ಸಿಕ್ಕಿಲ್ಲ, ಅದು ವೆಬ್ಸೈಟಲ್ಲೇ ಹಾಕಿಲ್ಲ ಅವರು ಕೆಲವೊಂದು.
ಎಲ್ಲ ರೀಜನಲ್ ಸೆಂಟರ್ಗಳು ತಲಾ ಎರಡೆರಡು ಕೋಟಿನಾ?
ಇಲ್ಲ ಇಲ್ಲ, ಎಲ್ಲ ಒಂಬತ್ತು ರೀಜನಲ್ ಸೆಂಟ್ರಿಗೂ ಸೇರಿಸಿ ಎರಡು ಕೋಟಿ.
ಎರಡು ಕೋಟಿ,
ಹಾಂ, ಎರಡು ಕೋಟಿ.
ಎರಡು ಕೋಟಿ ವೆಚ್ಚದಲ್ಲಿ ಎಲ್ ಇ ಡಿ ಬಲ್ಬು.
ಹಾಂ
ಅಲ್ಲ, ಇವೆಲ್ಲವೂ ಟೆಂಡರ್ ಥ್ರೂನೇ ಆಗತ್ತೆ ತಾನೆ?
ಸರ್, ಹೇಳ್ತಾ ಟೆಂಡರ್ ಪ್ರೊಸೀಜರೇ ಅದೊಂದು ಒಂದು ಭ್ರಷ್ಟಾಚಾರ, ಅದು ಗೋಲ್ಮಾಲ್ ಅದು. ಅದ್ ಇವೆಲ್ಲ ತನಿಖೆ ಮಾಡು ಸರ್. ನೂರಾರು ಕೋಟಿ ಇದ್ದ ನಡೆಯೋದು ಕೆ ಎಸ್ ಒಯ್ಲಿ, ನೂರಾರು ಕೋಟಿ ಕಾಮಗಾರಿಗಳು ನಡೆಯೋದು. ಇವರು ನೋಡಿ, ಒಂದು ಬಿಲ್ಡಿಂಗ್ಗಳದ್ದು ಏನೋ ಆರ್ಕಿಟೆಕ್ಚರ್ಗೆ, ಬಿಲ್ಡಿಂಗ್ ಆರ್ಕಿಟೆಕ್ಚರ್ಗೆ, ಬಿಲ್ಡಿಂಗ್ಗಳ ಆರ್ಕಿಟೆಕ್ಚರ್ ಮಾಡೋಕ್ಕೇನೆ ಇವರು ಎರಡೂವರೆ ಕೋಟಿ ಕೊಟ್ಟಿದ್ದಾರೆ. ಬಿಲ್ಡಿಂಗ್ಗಳದ್ದು ಪ್ಲಾನಿಂಗ್ ಹಾಕ್ಸೋಕ್ಕೆ ಎರಡೂವರೆ ಕೋಟಿ. ಗಿರೀಶ್ ಎಂ ಸ್ವಾಮಿ ಕಲ್ಸ ಕನ್ಸಲ್ಟೆಂಟ್ಸ್ ಬೆಂಗಳೂರು ಇವ್ರಿಗೆ ಎರಡೂವರೆ ಕೋಟಿನ ಬರೀ ಪ್ಲಾನಿಂಗ್ ಕೊಟ್ಟಿದ್ದಾರೆ ಇವರು, ಬಿಲ್ಡಿಂಗ್ಗಳ ಪ್ಲಾನಿಂಗ್ಗೆ.